ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ದ್ವಿತೀಯ PUC ವಿದ್ಯಾರ್ಥಿಗಳ ಕನ್ನಡ ಪಠ್ಯದಲ್ಲಿರುವಂತಹ ಮೂರನೆಯ ಪದ್ಯಭಾಗ ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವೊಲು ಅನ್ನುವಂತಹ ಕಾವ್ಯದ ಮುಂದುವರೆದ ಭಾಗ. ಎಬ್ಬಿಸಲು ಭುಗಿಲೆಂಬನೋ ಮೇನ್ ಒಬ್ಬಳೇತಕ್ಕೆ ಬಂದೆ ಮೋರೆಯ ಮಬ್ಬಿದೇತಕೆಂದೆನ್ನ ಸಂತೈಸುವನೋ ಸಾಮದಲ್ಲಿ ತುಬ್ಬುವುದೋ ತಾ ಬಂದ ಬರವಿದು ನಿಬ್ಬೆರವಲ ಜನದ ಮನಕಿನ್ನೆಬ್ಬಿಸಿಯೇ ನೋಡುವೆನೆನುತ ಸಾರಿದಳು ವಲ್ಲಭನ. ದ್ರೌಪದಿ ಇಲ್ಲಿ ಭೀಮನನ್ನ ಹುಡ್ಕೊಂಡು ಬರ್ತಾ ಇದ್ದಾಳೆ. ತನ್ನ ಆ ಒಂದು ದುಗುಡವನ್ನ, ಅವಮಾನವನ್ನ, ಕೀಚಕ ಮಾಡಿದಂತಹ ಆ ಒಂದು ದುಃಖಕರವಾದಂತಹ ಘಟನೆಗಳನ್ನ ಹೇಳಿ ಅವನ ಮೇಲೆ ಸೇಡನ್ನ ತೀರಿಸ್ಕೊಳ್ಳಿಕ್ಕೆ ಅಥವಾ ಅವನನ್ನ ಕೊಲ್ಲಬೇಕು ಅಂತ ಹೇಳಿ ಪ್ರಚೋದನೆ ಮಾಡಲಿಕ್ಕೆ ಆಕೆ ಭೀಮನನ್ನ ಹುಡ್ಕೊಂಡು ಬರ್ತಾ ಇದ್ದಾಳೆ. ಆ ಒಂದು ಭಾಗದ ವಿವರಣೆ ಈ ಒಂದು ಪದ್ಯ ಭಾಗದಲ್ಲಿ ಇರ್ತಕ್ಕಂಥದ್ದು. ದ್ರೌಪದಿ ಭೀಮನನ್ನ ಹುಡುಕೊಂಡು ಬಂದು ಅಲ್ಲಿ ಮೈ ಮರೆತು ಮಲಗಿರುವಂತಹ ಭೀಮನನ್ನ ನೋಡ್ತಾ ಇದ್ದಾಳೆ. ಅವನ ಹತ್ರಕ್ಕೆ ಹೋಗ್ತಾ ಇದ್ದಾಳೆ ನೋಡಿ. ಮಲಗ್ಬಿಟ್ಟಿದ್ದಾನೆ, ಎಬ್ಬಿಸಿದ್ರೆ ಏನ್ ಅನ್ಕೊಳ್ತಾನೋ, ಕೋಪಗೊಳ್ತಾನೋ, ಅಥವಾ ಒಬ್ಬಳೇ ಯಾತಕ್ಕೆ ಬಂದಿದ್ಯಾ ಅಂತ ಹೇಳಿ ಬೇಸರವನ್ನು ವ್ಯಕ್ತಪಡಿಸ್ತಾನೋ, ಅಥವಾ ಮುಖ ಯಾತಕ್ಕೆ ನಿನಗೆ ಸೊರಗೋಗಿದೆ, ಬಾಡಿದೆ, ಮುಖವೇಕೆ ಕಂದಿದೆ ಅಂತ ಹೇಳಿ ಸಂತೈಸ್ತಾನೋ, ನಾನು ಬಂದ ಬರುವು ಸಾರ್ಥಕವಾಗುತ್ತೋ ಇಲ್ವೋ ಅನ್ನುವಂತಹ ಕಳವಳವೂ ಕೂಡ ಆಕೆಯಲ್ಲಿ ಇದೆ. ಹಲವು ಬಗೆಯಲ್ಲಿ ಆತಂಕವನ್ನ ಇಟ್ಕೊಂಡೇ ಆಕೆ ಭೀಮನನ್ನ ಎಚ್ಚರಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾಳೆ ನೋಡಿ. ಕಡೆಗೆ ಏನಾದರಾಗಲಿ ಎಬ್ಬಿಸಿ ನೋಡುತ್ತೇನೆ ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬಂದು ಆ ವಲ್ಲಭ ಅಂದ್ರೆ ಆ ಭೀಮನ ಸಮೀಪಕ್ಕೆ ಬಂದು ನಿಂತಿದ್ದಾಳೆ ಅಂತಕ್ಕಂಥದ್ದು. ಮೆಲ್ಲ ಮೆಲ್ಲನೆ ಮುಸುಕ ಸಡಿಲಿಸಿ ಗಲ್ಲವನು ಹಿಡಿದಲುಗಲ್ ಪ್ರತಿ ಮಲ್ಲನ್ ಎದ್ದನು ನೋಡಿದನು ಪಾಂಚಾಲ ನಂದನೆಯ ವಲ್ಲಭೆಯೇ ಬರವೇನು ಮುಖದಲ್ಲಿ ತಲ್ಲಣವೇ ತಲೆದೋರುತ್ತಿದೆ ತಳುವಿಲ್ಲದ ಉಸುರಿರುವಳೇಕೆ ಬಂದೆ ಲತಾಂಗಿ ಹೇಳೆಂದ. ದ್ರೌಪದಿ ಬಂದು ಭೀಮ ಮಲಗಿದ್ದಲ್ಲಿ ಬಂದು ನಿಧಾನಕ್ಕೆ ಅವನು ಹೊದ್ದಿದ್ದಂತಹ ಮುಸುಕನ್ನ ಸಡಿಲಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾಳೆ ನೋಡಿ. ಮೆಲ್ಲ ಮೆಲ್ಲನೆ ಮುಸುಕನ್ನ ಸಡಿಲಿಸಿ ಗಲ್ಲವನ್ನ ಹಿಡಿದು ಅಲುಗಾಡಿಸ್ತಾ ಇದ್ದಾಳೆ ದ್ರೌಪದಿ ಭೀಮನಿಗೆ.
ಸರಿಸಾಟಿ ಇಲ್ಲದ ಧೀರನಾದ ಭೀಮನು ಮೆಲ್ಲನೆ ಕಣ್ಣು ಬಿಟ್ಟು ಎದುರಿಗೆ ಪಾಂಚಾಲನಂದನೆ ಕೂತಿರೋದನ್ನ ನೋಡ್ತಾ ಇದ್ದಾನೆ. ವಲ್ಲಭೆಯೇ ಬರುವೇನು ಅಂದರೆ ಬರವೇನು, ಯಾತಕ್ಕೆ ಬಂದಿದೆಯಾ, ಕಾರಣ ಏನು ಅಂತ ಕೇಳ್ತಾ ಇದ್ದಾನೆ. ಮುಖದಲ್ಲಿ ಆಕೆಯ ಮುಖದಲ್ಲಿರುವಂತಹ ತಲ್ಲಣವನ್ನ ನೋಡಿ ಅವನಿಗೆ ಆತಂಕ ಆಗ್ತಾ ಇದೆ. ಏನು ಕಾರಣ ಇರ್ಬೋದು ಅಂತ ಹೇಳಿ ಕೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾನೆ. ತಡಮಾಡದೆ ಹೇಳು, ಇರುಳಿನಲ್ಲಿ ಏಕೆ ಬಂದೆ ಎಂದು ದ್ರೌಪದಿಯನ್ನ ಕೇಳ್ತಾ ಇದ್ದಾನೆ ಭೀಮ. ನಿನ್ನೆ ಹಗಲರೆಯಟ್ಟಿ ಕೀಚಕ ಕುನ್ನಿಯೊದೆದನು ರಾಜಸಭೆಯಲ್ಲಿ, ನಿನ್ನ ಒಂದಿಗರಿರಲು ಪರಿಭವ ಉಚಿತವೇ ತನಗೆ ಎನ್ನನವ ಬೆಂಬಳಿಯ ಬಿಡನ್ ಆ ನಿನ್ನು ಬದುಕುವಳಲ್ಲ ಪಾತಕ ನಿನ್ನ ತಾಗದೆ ಮಾಣದೆನಲ ಭೀಮ ಕತಿಗೊಂಡ. ಭೀಮ ಕೇಳ್ತಾ ಇದ್ದಾನೆ ದ್ರೌಪದಿಯನ್ನ, ಯಾತಕ್ಕಾಗಿ ಬಂದಿದ್ಯಾ, ಅದು ಇಷ್ಟೊತ್ತಲ್ಲಿ ಕತ್ತಲೆಯ ಸಮಯದಲ್ಲಿ ಯಾಕೆ ಬಂದಿದೀಯಾ ಅಂತ ಕೇಳುವಾಗ ದ್ರೌಪದಿ ಹೇಳ್ತಾ ಇದ್ದಾಳೆ, ನಿನ್ನೆಯ ಹಗಲು ಹೊತ್ತಿನಲ್ಲಿ, ನಿನ್ನೆಯ ಹಗಲಿನಲ್ಲಿ ಅಂದರೆ ನಿನ್ನೆ ದಿನ ಕೀಚಕ ಅನ್ನುವಂತಹ ಕುನ್ನಿ ನನ್ನನ್ನು ಅಟ್ಟಿಸಿಕೊಂಡು ಬಂದು ರಾಜಸಭೆಯಲ್ಲಿ ಕಾಲಿನಿಂದ ಒದ್ದು ಅವಮಾನವನ್ನು ಮಾಡಿದ್ದಾನೆ. ನಿನ್ನಂಥವರು ಇರುವಾಗ ನನಗೆ ಅಪಮಾನ ಸರಿಯೇ? ಭೀಮನಿಗೆ ಹೇಳ್ತಾ ಇದ್ದಾಳೆ, ನಿನ್ನಂಥವನು ನನ್ನೊಟ್ಟಿಗಿರುವಾಗ ಇಂತಹ ಕುನ್ನಿಗಳು ನನಗೆ ಅವಮಾನ ಮಾಡೋದು ಸರಿಯೇ? ನನ್ನನ್ನು ಅವನು ಬೆನ್ನು ಹತ್ತದೆ ಬಿಡಲಾರನು, ಇನ್ನು ನಾನು ಬದುಕುವವಳಲ್ಲ, ಈ ಪಾತಕ ನಿನಗೆ ತಟ್ಟದೆ ಇರುವುದಿಲ್ಲ ಅಂತ ಹೇಳಿ ಭೀಮನಿಗೆ ಹೇಳ್ತಾ ಇದ್ದಾಳೆ. ಈ ಮಾತನ್ನ ಕೇಳಿದಂತಹ ಭೀಮ ಕೋಪಗೊಳ್ತಾ ಇದ್ದಾನೆ. ರಮಣ ಕೇಳುಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವೆನೆ ನಿರ್ಗಮಿಸುವರು, ನೀನಲ್ಲದುಳಿದವರು ಉಚಿತ ಬಾಹಿರರು, ಮಮತೆಯಲ್ಲಿ ನೀನೋಡು ಚಿತ್ತದ ಸಮತೆಯನ್ನು ಬೀಳ್ಕೊಡು, ಕುಠಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತೆ ಕೈಮುಗಿದು. ದ್ರೌಪದಿ ಭೀಮನ ಆ ಒಂದು ಕೋಪವನ್ನು ಗಮನಿಸಿ ಈ ರೀತಿಯಾಗಿ ಹೇಳ್ತಾ ಇದ್ದಾಳೆ ನೋಡಿ. ರಮಣ ಕೇಳು, ಉಳಿದವರು ನನ್ನನ್ನು ಕೇವಲ ರಮಿಸ್ತಾರೆ, ಮಾನದ ವಿಚಾರ ಬಂದಾಗ ನಿರ್ಗಮಿಸ್ತಾರೆ, ಹೊರಟೋಗ್ತಾರೆ. ನೀನಿಲ್ಲದೆ ಉಳಿದವರು ಉಚಿತ ಬಾಹಿರರು, ನನಗೆ ಉಪಯೋಗಕ್ಕೆ ಬರೋದಿಲ್ಲ ಅವರು. ನೀನು ನನ್ನನ್ನು ಮಮತೆಯಿಂದ ನೋಡು, ಮನಸ್ಸಿನ ಸಮತೆಯನ್ನು ತೊಲಗಿಸಿ ಬಿಡು, ಕುಠಾರನನ್ನ ಯಮನ ಬಳಿಗಟ್ಟಿ ಕರುಣಿಸು ಅಂತ ಹೇಳಿ ಕಾಂತೆ ಅಂದರೆ ದ್ರೌಪದಿ ಭೀಮನ ಮುಂದೆ ಕೈ ಜೋಡಿಸಿ ನಿಂತಿದ್ದಾಳೆ. ಕುಠಾರ ನನಗೆ ಅವಮಾನ ಮಾಡಿದಂಥ ಕೀಚಕನನ್ನ ಯಮನ ಲೋಕಕ್ಕೆ ಕಳುಹಿಸು, ನೀನೊಬ್ಬನೇ ನನ್ನ ಮೇಲೆ ಮಮತೆಯನ್ನು ಹೊಂದಿರತಕ್ಕಂಥದ್ದು, ಉಳಿದವರು ಸಂತೈಸ್ತಾರೆ, ರಮಿಸ್ತಾರೆ, ಆದರೆ ಮಾನದ ಪ್ರಶ್ನೆ ಅಂತ ಬಂದಾಗ ಹೊರಟೋಗ್ತಾರೆ, ನಿರ್ಗಮಿಸ್ತಾರೆ. ಹಾಗಾಗಿ ನೀನಾದರೂ ನನ್ನ ಮೇಲೆ ಕರುಣೆ ಇಟ್ಟು ನನ್ನ ಈ ಒಂದು ನೋವನ್ನು ಪರಿಹರಿಸು ಅಂತ ಹೇಳಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದಾಳೆ.
ಕಲಹಕಾದೊಡೆ ನಾವು ರಮಿಸುವರ್ ಉಳಿದವರು ಬಳಿಕೇನು ಗಾದೆಯ ಬಳಕೆ ಕೆಲವರು ಗಳಿಸಿದೊಡೆ ಕೆಲವರುಂಡು ಜಾರುವರು. ಅಳುಕಿ ನಡೆವವರಲ್ಲ ನಿನ್ನಯ ಹಳಿವು ಹರಿಭವ ಹೇಳಿ ಚಿತ್ತವ ತಿಳುಹಿಕೊಂಬುದು ನಾವು ಭೀತರು ಧರ್ಮಜನ ಹೊರಗೆ. ಭೀಮನು ಕೂಡ ಧರ್ಮಜನ ಆಜ್ಞೆಯನ್ನೇ ಪಾಲಿಸುವಂತವನಾಗಿದ್ದ. ಹಾಗಾಗಿ ಈ ರೀತಿಯಾಗಿ ದ್ರೌಪದಿಗೆ ಉತ್ತರವನ್ನು ಕೊಡ್ತಾ ಇದ್ದಾನೆ ನೋಡಿ. ಕಲಹಕ್ಕಾದರೆ ನಾವು ರಮಿಸುವವರು ಉಳಿದವರು, ಇನ್ನೇನು ಗಾದೆಯ ಬಳಕೆಯಲ್ಲವೇ? ಕೆಲವರು ಗಳಿಸಿದರೆ ಇನ್ನು ಕೆಲವರು ಉಂಡು ಜಾರುತ್ತಾರೆ. ನಾನು ಅಳುಕಿ ನಡೆಯುವವನಲ್ಲ, ಉಳಿದವರಿಗೆ ನಿನ್ನ ಕಷ್ಟಗಳನ್ನು ಹೇಳಿ ಅವರ ಮನಸ್ಸನ್ನು ಒಲಿಸಿಕೋ. ನಾನೂ ಕೂಡ ಧರ್ಮರಾಜನಿಗೆ ಹೆದರ್ತೀನಿ, ಧರ್ಮಜನಿಗೆ ಹೆದರ್ತೇನೆ ಅನ್ನುವಂಥ ಮಾತನ್ನ ಭೀಮ ದ್ರೌಪದಿಗೆ ಹೇಳುವ ಪ್ರಯತ್ನವನ್ನ ಮಾಡ್ದ. ಹೆಂಡತಿಯ ಹರಿಬದಲಿಯೊಬ್ಬನೇ ಗಂಡುಗೂಸೆ ವೈರಿಯನು ಕಡಿಖಂಡವನು ಮಾಡುವನು ಮೇಣ್ ತನ್ನೊಡಲನಿಕ್ಕುವನು ಗಂಡರೈವರು ಮೂರು ಲೋಕದ ಗಂಡರೊಬ್ಬಳನ್ ಆಳಲಾರಿರಿ ಗಂಡರು ನೀವು ಭಂಡರು ಹೇಳೆಂದಳ್ ಇಂದುಮುಖಿ. ತಕ್ಷಣ ದ್ರೌಪದಿಗೆ ಬೇಸರದ ಜೊತೆಗೆ ಕೋಪವು ಬರ್ತಾ ಇದೆ. ಲೋಕದಲ್ಲಿ ಒಬ್ಬ ಗಂಡನಾದವನು ತನ್ನ ಹೆಂಡತಿಗೆ ಅವಮಾನ ಆಗ್ತಾ ಇದೆ ಅನ್ನುವಾಗ ಅವಮಾನ ಮಾಡಿದಂತಹ ವ್ಯಕ್ತಿಯನ್ನ ಖಂಡರಿಸಿ ತುಂಡರಿಸ್ತಾನೆ. ಅಂಥದ್ರಲ್ಲಿ ನೀವು 5 ಜನ ಗಂಡಂದ್ರಿದ್ದೀರಲ್ಲ ಅನ್ನುವಂತಹ ಖೇದವನ್ನ ಒಂದು ದುಃಖವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ, ಕೋಪವನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ ಭೀಮನೊಟ್ಟಿಗೆ. ನೋಡಿ, ಹೆಂಡತಿಯ ಮಾನರಕ್ಷಣೆಗಾಗಿ ಒಬ್ಬನೇ ಗಂಡನಾದವನು ವೈರಿಯನ್ನ ಕಡಿಖಂಡ ಮಾಡುತ್ತಾನೆ ಅಥವಾ ಆ ಪ್ರಯತ್ನದಲ್ಲಿ ತನ್ನೊಡಲನ್ನೇ ಪಣಕ್ಕಿಡುತ್ತಾನೆ. ತನ್ನನ್ನೇ ತಾನು ಪಣಕ್ಕಿಟ್ಟು ತನ್ನ ಹೆಂಡತಿಗೆ ಅವಮಾನವನ್ನ ಮಾಡಿದವರನ್ನ ಹೋರಾಡುವ ಪ್ರಯತ್ನವನ್ನ ಮಾಡ್ತಾನೆ. ಅಂಥದ್ರಲ್ಲಿ ಹೀಗಿರುವಾಗ ನೀವು ಐವರು ಗಂಡರು, ಇಡೀ ಮೂರು ಲೋಕದ ಗಂಡರು, ಆದರೂ ಒಬ್ಬಳನ್ನು ಆಳಲಾರಿರಿ. ನನ್ನೊಬ್ಬಳನ್ನ ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ, ನೀವು ನಿಜವಾಗ್ಲೂ ಕೂಡ ಗಂಡರೋ ಭಂಡರು ಅಂತ ಹೇಳಿ ದ್ರೌಪದಿ ಭೀಮನನ್ನ ಹೀಯಾಳಿಸ್ತಾ ಇದ್ದಾಳೆ. ಹೀಯಾಳಿಸ್ತಾ ಇದ್ದಾಳೆ ಅಂತ ಹೇಳಿದ್ರೆ ಅವನ್ನ ಜಾಗೃತಗೊಳಿಸ್ತಾ ಇದ್ದಾಳೆ, ಪ್ರಚೋದನೆಗೊಳಪಡಿಸ್ತಾ ಇದ್ದಾಳೆ. ಆ ರೀತಿ ಹೇಳೋದ್ರಿಂದ ಬಹುಶಃ ಭೀಮನಿಗೆ ಕೋಪ ಬಂದು ಕೀಚಕನನ್ನ ವಧೆ ಮಾಡ್ಬೋದು ಅನ್ನುವ ಪ್ರಯತ್ನ, ಜಾಣತನ ಇಲ್ಲಿ ಕಾಣುವಂಥದ್ದು.
ಹೆಣ್ಣು ಹರಿಬಕ್ಕೋಸುಗವೇ ತಮ್ಮಣ್ಣನಾಜ್ಞೆಯ ಮೀರಿ ಕುಂತಿಯ ಚಿಣ್ಣ ಬದುಕಿದನೆಂದು ನುಡಿವರು ಕುಜನರಾದವರು ಅಣ್ಣನವರಿಗೆ ದೂರುವುದು ನಾವು ಉಣ್ಣದಿರುವೀವು ರಾಯನಾಜ್ಞೆಯ ಕಣ್ಣಿಯಲಿ ಬಿಗಿವಡೆದು ಕೆಡದೆವು ಕಾಂತೆ ಕೇಳೆಂದ. ಆಗ ಭೀಮ ಅವಳಿಗೆ ಈ ರೀತಿಯಾಗಿ ಉತ್ತರಿಸ್ತಾ ಇದ್ದಾನೆ ನೋಡಿ. ಹೆಣ್ಣಿನ ಮೇಲಿನ ಅಭಿಮಾನಕ್ಕಾಗಿ ಕುಂತಿಯ ಮಗ ಅಣ್ಣನ ಆಜ್ಞೆಯನ್ನೇ ಮೀರಿದ ಅಂತ ಹೇಳಿ ಕುಜನರು ಆಡಿಕೊಳ್ತಾರೆ ಮುಂದಿನ ದಿನಮಾನಗಳಲ್ಲಿ. ಹಾಗಾಗಿ ನೀನು ಹೋಗಿ ಧರ್ಮರಾಯನ ಹತ್ರ ಹೋಗಿ ಮೊರೆ ಇಡು, ಅಣ್ಣನಲ್ಲಿಗೆ ಹೋಗಿ ಮೊರೆ ಇಡು. ಅಣ್ಣನ ಆಜ್ಞೆಯ ಕಣ್ಣಿಯಲ್ಲಿ ಬಿಗಿದು ಹಿಡಿದಿರ್ತಕ್ಕಂತಹ ವ್ಯಕ್ತಿಯಾಗಿದ್ದೇನೆ ನಾನು, ಹಾಗಾಗಿ ನಾನು ಕೂಡ.